ದೊರೆ ಉತ್ತಾನಪಾದರಾಯರ ಮಗ ಧ್ರುವ ನಾನು. ನನ್ನಜ್ಜ ಸ್ವಯಂಭೂ ಮನುಗಳು. ನನ್ನ ತಾಯಿ ಸುನೀತಿ. ನನಗೊಬ್ಬಳು ಮಲತಾಯಿ ಸುರುಚಿ. ಈ ಮಲತಾಯಿಗೆ ಒಬ್ಬ ಮಗ ಉತ್ತಮ. ಒಂದು ದಿನ ರಾಜಸಭೆಯಲ್ಲಿ ಕುಳಿತಿದ್ದಾಗ ಉತ್ತಮ ತಂದೆಯವರ ತೊಡೆಯನ್ನು ಏರಿ ಕುಳಿತಿದ್ದದ್ದನ್ನು ಕಂಡಾಗ ನನಗೂ ತಂದೆಯವರ ತೊಡೆಯನ್ನು ಏರಿ ಕೂರುವ ಆಸೆಯಾಯಿತು. ಆಸೆಯಿಂದ ತಂದೆಯವರ ಬಳಿ ಹೋದೆ. ತಂದೆಯವರು ನನ್ನನ್ನು ಎತ್ತಿ ಕೂರಿಸಿಕೊಳ್ಳಲೇ ಇಲ್ಲ. ನಾನಾಗಿಯೇ ತಂದೆಯವರ ತೊಡೆಯನ್ನು ಏರಲು ಹೋದಾಗ ತಂದೆಯ ಚಿಕ್ಕಮ್ಮ ಸುರುಚಿ ನನ್ನನ್ನು ನೂಕಿದಳು. ಏರು ಧ್ವನಿಯಲ್ಲಿ ಹೇಳಿದಳು, ಸುನೀತಿ ಮಗನಾದ್ದರಿಂದ ನಿನಗೆ ರಾಜರ ತೊಡೆಯ ಮೇಲೆ ಕೂರುವ ಅರ್ಹತೆ ಇಲ್ಲ. ನಾನು ರಾಜರ ಪ್ರೀತಿಯ ಮಡದಿಯಾದ್ದರಿಂದ ನನ್ನ ಮಗನಿಗೆ ಮಾತ್ರ ಇದು ಸಾಧ್ಯ. ಒಂದು ವೇಳೆ ನಿನಗೆ ಈ ಅವಕಾಶ ಬೇಕಿದ್ದಲ್ಲಿ ದೇವರ ಕುರಿತು ತಪಸ್ಸನ್ನು ಮಾಡು. ಆ ತಪಸ್ಸಿನ ಬಲದಿಂದ ನನ್ನ ಹೊಟ್ಟೆಯಲ್ಲಿ ಹುಟ್ಟು ಎಂದು ನನ್ನನ್ನು ಹೊರದಬ್ಬಿದಳು. ಅವಮಾನದಿಂದ ಕ್ರುದ್ಧನಾಗಿ ಅಳುತ್ತಾ ಅಮ್ಮನ ಬಳಿ ಬಂದೆ. ಅಮ್ಮನ ಬಳಿ ನಡೆದ ಎಲ್ಲ ವಿಷಯಗಳನ್ನು ಹೇಳಿದೆ. ಅಮ್ಮ ತುಂಬಾ ನೊಂದುಕೊಂಡು ಹೇಳಿದಳು, ನನ್ನಂಥವಳ ಹೊಟ್ಟೆಯಲ್ಲಿ ನೀನು ಹುಟ್ಟಿದ್ದರಿಂದ ವಂಚಿತನಾಗಿರುವೆ. ಚಿಕ್ಕಮ್ಮ ಹೇಳಿದ್ದು ಸರಿ, ದೈವಾನುಗ್ರಹವಿದ್ದರೆ ಎಲ್ಲವೂ ದೊರೆಯುತ್ತದೆ. ಆದರೆ ಯಾರದೋ ಹೊಟ್ಟೆಯಲ್ಲಿ ಹುಟ್ಟಿದರೆ ಮಾತ್ರ ಎಲ್ಲವೂ ದೊರೆಯುತ್ತದೆ ಎನ್ನುವುದು ಖಂಡಿತ ಸುಳ್ಳು. ಹೋಗು, ಮೊದಲಿಗೆ ಚಿಕ್ಕಮ್ಮನಿಗೆ ವಂದಿಸಿ ತಪಸ್ಸಿಗೆ ಹೊರಡು ಎಂದು ನನ್ನನ್ನು ಕಳಿಸಿದ್ದಾರೆ. ಚಿಕ್ಕಮ್ಮನಿಗೆ ವಂದಿಸಿ ತಪಸ್ಸಿಗೆ ಬಂದಿದ್ದೇನೆ. ಮುಂದಿನ ದಾರಿ ಯಾವುದೆಂದು ಆಲೋಚಿಸುತ್ತಿರುವಾಗ ಇದೆಂಥ ಅದ್ಭುತವಾದ ವೀಣೆಯ ಸ್ವರ! ಈ ವೀಣೆಯ ನಾದವನ್ನು ಕೇಳಿದರೆ ಯಾವುದೋ ಮಹನೀಯರು ಇತ್ತ ಬರುವಂತಿದೆಯಲ್ಲ, ಮುಂದೇನಾಗುತ್ತದೆಯೋ ನೋಡೋಣ.
ನಾರಾಯಣ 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 ಎಂದು ಹರಿಯ ನಾಮವನ್ನೇ ಸ್ಮರಿಸುತ್ತಾ ನಿಂತಲ್ಲೇ ನಿಲ್ಲದೆ ದೈವೀ ಕಾರ್ಯದ ಸಹಾಯಕ್ಕಾಗಿ ಲೋಕ ಕಲ್ಯಾಣವನ್ನೇ ಗುರಿಯಾಗಿಟ್ಟುಕೊಂಡು ಮೂರು ಲೋಕಗಳನ್ನು ಸಂಚರಿಸುತ್ತೇನೆ. ಮೂರು ಮೂರ್ತಿಗಳಿಗೂ ಪ್ರಿಯನಾದ್ದರಿಂದ ಕಲಹಪ್ರಿಯನೆಂದು ಕರೆಯುತ್ತಾರೆ ಬಲ್ಲವರು. ಇಂದು ಎಂದಿನಂತೆ ಭೂಲೋಕ ಸಂಚಾರವನ್ನು ಮಾಡುತ್ತಾ ವಾರಿಜಾಕ್ಷನನ್ನು ನೆನೆಯುತ್ತಾ ತಟ್ಟಡೆಯಲ್ಲಿ ಹೋಗುತ್ತಿರುವಾಗ ನನ್ನೆದುರಿಗೆ ಒಬ್ಬ ಓರ್ವ ತೇಜಸ್ವಿ ಬಾಲಕನು ಬರುತ್ತಿದ್ದಾನೆ. ಮಾತನಾಡಿಸುವನೇ ನೋಡೋಣ.
ಗಮನಿಸಿ ನೋಡಿದಾಗ ಹರಿಗೆ ಅತ್ಯಂತ ಪ್ರಿಯರಾದ ದೇವಋಷಿ ನಾರದರೆಂಬ ಅರಿವಾಗಿದೆ. ದೈವಿ ಸಾಕ್ಷಾತ್ಕಾರಕ್ಕೆ ದಾರಿ ತೋರುವ ಗುರುವೇ ಮುಂದೆ ಬಂದ ಅನುಭವ. ತಡ ಮಾಡುವುದಲ್ಲ. ದೇವಋಷಿ ನಾರದರೇ, ನಿಮ್ಮ ಅಡಿದಾವರೆಗಳಲ್ಲಿ ನಮಸ್ಕರಿಸುತ್ತಿದ್ದೇನೆ.
ಮಗು ಧ್ರುವನೇ, ನಿನ್ನನ್ನೆತ್ತಿ ಆಲಂಗಿಸಿ ಆಶೀರ್ವದಿಸಿದ್ದೇನೆ. ನಿನ್ನನ್ನು ನೋಡಿದರೆ ಯಾವುದೋ ರಾಜಕುಮಾರನಂತೆ ತೋರುತ್ತಿದೆಯಲ್ಲ. ಮೊಗ ನೋಡಿದರೆ ತುಂಬಾ ಬಳಲಿದಂತೆ ತೋರುತ್ತಿದೆ. ಇಂತಹ ರಾಜಕುಮಾರನಾದ ನೀನು ಇಂತಹ ಭಯಂಕರವಾದ ಅಡವಿಗೇಕೆ ಬಂದೆ? ದೀನನಂತೆ ಇಲ್ಲೇಕೆ ಇಷ್ಟು ಕಷ್ಟಪಡುತ್ತಿರುವೆ? ಕಾಂತಾರವಾದರೂ ಭಯವಿಲ್ಲದಿರುವ ನಿನ್ನ ಇರುವನ್ನು ತಿಳಿಸುತ್ತೀಯಾ?
ದೇವಋಷಿ ನಾರದರೇ, ನಿಮ್ಮೆಲ್ಲ ಪ್ರಶ್ನೆಗಳಿಗೂ ಉತ್ತರಿಸುವ ಉತ್ಸಾಹ ನನ್ನಲ್ಲಿದೆ. ಉತ್ತಾನಪಾದ ಮತ್ತು ಸುನೀತಿಯರ ಮಗ ಧ್ರುವ ನಾನು. ನನ್ನಮ್ಮನ ಅಭಿಪ್ರಾಯದಂತೆ ತಪಸ್ಸನ್ನು ಗೈಯಲು ಈ ದಟ್ಟಾರಣ್ಯಕ್ಕೆ ಬಂದಿದ್ದೇನೆ. ನನ್ನ ಗುರಿ ಸ್ಪಷ್ಟವಾಗಿದೆ. ಗುರು ದೊರೆಯದೆ ಚಿಂತಿಸುತ್ತಿರುವಾಗ ತಮ್ಮ ದರ್ಶನವಾಯಿತು. ಜ್ಞಾನಿಗಳಾದ ತಾವು ಹರಿಯನ್ನು ಹರಿವೊಲುಮೆ ಪಡೆಯುವ ಉಪಾಯ ತಿಳಿಸಬಹುದೇ?
ಮಗು ಧ್ರುವನೇ, ಹರಿಯೆಂದರೆ ಅಷ್ಟು ಸುಲಭವೇ? ಅನೇಕರು ಜೀವನವಿಡೀ ತಪವನ್ನು ಮಾಡಿ ಅವನನ್ನು ಒಲಿಸಲಾಗದೆ ತುಂಬಾ ಕಷ್ಟಪಡುತ್ತಿದ್ದಾರೆ. ಅಂತಹದರಲ್ಲಿ ಐದು ವರ್ಷದ ಬಾಲಕನಾದ ನೀನು ಹರಿಯನ್ನು ಹೇಗೆ ಒಲಿಸುವೆ? ಮನು ಮುನಿಗಳೂ ಸಹ ಅವನನ್ನು ಪೂರ್ಣ ತಿಳಿಯಲಾಗದೆ ಪರಿತಪಿಸುತ್ತಿದ್ದಾರೆ. ಯೋಗಿಗಳೇ ಮನಸ್ಸಿಗೆ ನಿಲುಕದ ಸ್ವಾಮಿಯನ್ನು ಹಸುಳೆಯಾದ ನೀನು ಹೇಗೆ ಒಲಿಸುವೆ? ಹರಿಯ ಕುರಿತು ನೀನು ತಪಸ್ಸನ್ನಾಚರಿಸುವುದು ಬೇಡ ಎನ್ನಲಾರೆ. ಆದರೆ ಇದು ನಿನಗೆ ತಕ್ಕುದಾದ ಕಾಲವಲ್ಲ. ಇನ್ನೂ ವಯಸ್ಸಿದೆ. ವಿದ್ಯೆಯನ್ನು ಸಂಪಾದಿಸಿ ಆಮೇಲೆ ಪ್ರಯತ್ನಿಸುವಂತೆ. ಬಳಲದೆ ಅರಮನೆಗೆ ಹೋಗು. ಇದೆಲ್ಲ ನಿನಗೆ ಸುಲಭವಲ್ಲ.
ದೇವರ್ಷಿ ನಾರದರೇ, ನೀವೇನೇ ಹೇಳಿದರೂ ನನಗರಿವಾಗಿರುವಂತೆ ದೇವರಿಗೆ ಹಿರಿಯ ಕಿರಿಯ ಎಂಬ ಭೇದವಿಲ್ಲ, ಮನುಜ ಪ್ರಾಣಿಗಳೆಂಬ ಭೇದವೂ ಇಲ್ಲ. ಈ ಪ್ರಪಂಚದ ಎಲ್ಲವನ್ನೂ ತನ್ನದೆಂದೇ ಭಾವಿಸುತ್ತಾನೆ. ಅದರಲ್ಲಿಯೂ ಈ ದೇಹ ಕ್ಷಣಭಂಗುರವಾದದ್ದು, ಯಾವಾಗ ಬಿದ್ದು ಹೋಗುತ್ತದೆಯೋ ಎನ್ನುವುದು ಗೊತ್ತಿಲ್ಲ.
ಅಲ್ಲಿಂದ ಮತ್ತೆ ಕಮ್ಮಿ ಮಾಡಿ ಮುಂದೆ ಬನ್ನಿ, ಮುಂದೆ ಬನ್ನಿ, ಮೈಕ್ನ ಹತ್ರ ಬರಲಿ.
ಈ ಜೀವವಿರುವಾಗಲೇ ಎಲ್ಲವನ್ನೂ ಸಾಧಿಸಬೇಕು. ಆದ್ದರಿಂದ ಹರಿವೊಲುಮೆ ಇಲ್ಲದ ಜೀವನವಿದ್ದೇನು ಪ್ರಯೋಜನ? ಹೆಚ್ಚು ಮಾತುಗಳೇಕೆ? ಚಿಕ್ಕವನಾದರೂ ನೀವು ಹೇಳಿದಂತೆ ನಡೆಯಲು ಬದ್ಧ. ಆದ್ದರಿಂದ ಹರಿಯನ್ನು ಕಾಂಬ ಮಾರ್ಗ ತೋರಿ. ಇದೋ ಕಣ್ಣೀರಿನಿಂದ ನಿಮ್ಮ ಪಾದಗಳನ್ನು ತೊಳೆಯುತ್ತಿದ್ದೇನೆ. ಅನುಗ್ರಹದ ವಿನಃ ನಿಮ್ಮ ಪಾದಗಳನ್ನು ಬಿಡಲಾರೆ.
ಮಗು ಧ್ರುವನೇ, ಅಳಬೇಡ. ನಿನ್ನನ್ನು ನಿನ್ನ ನೆತ್ತಿ ಕಣ್ಣೀರು ಒರೆಸಿ ಅಪ್ಪಿಕೊಂಡಿದ್ದೇನೆ. ನನ್ನ ಪರೀಕ್ಷೆಯಲ್ಲಿ ನೀನು ಉತ್ತೀರ್ಣನಾಗಿದ್ದೀಯ. ನಿನ್ನಂಥ ನಿಶ್ಚಲ ಭಕ್ತಿಯನ್ನು ಹೊಂದಿದವರಿಗಲ್ಲದೆ ಬೇರಾರಿಗೆ ಹರಿಯು ಹರಿಯು ಒಲಿಯಲು ಸಾಧ್ಯ? ಹಾ ಮಗು, ಇದೋ ಓಂ ನಮೋ ಭಗವತೆ ವಾಸುದೇವಾಯ ಎಂಬ ದ್ವಾದಶಾಕ್ಷರಿ ಮಂತ್ರವನ್ನು ನಿನಗೆ ಉಪದೇಶಿಸಿದ್ದೇನೆ.
ಮುಂದೆ ಮಧುವನ ಎಂಬ ಪ್ರಶಾಂತ ಸ್ಥಳವಿದೆ. ಅಲ್ಲಿ ಹೋಗಿ ನೀನು ನಿಶ್ಚಲ ಭಕ್ತಿಯಿಂದ ಮಂತ್ರೋಪಾಸನೆ ಮಾಡು. ಕ್ಷಿಪ್ರವಾಗಿ ಹರಿದರ್ಶನವಾಗುತ್ತದೆ. ನಿನಗೆ ಶುಭವಾಗಲಿ.
ಧನ್ಯನಾದೆ ಗುರುದೇವ. ನಿಮ್ಮಾಜ್ಞೆಯನ್ನು ಅಕ್ಷರಶಃ ಪಾಲಿಸಿ ಹರಿವಲುಮೆ ಪಡೆಯುವೆ. ಮತ್ತೊಮ್ಮೆ ನಿಮಗೆ ಸಾಷ್ಟಾಂಗ ನಮಸ್ಕಾರಗಳು.
ಶ್ರೇಯಸ್ಸು ಮಗು. ನಾನು ಇನ್ನು ಬರುವೆ. ನಾರಾಯಣ ನಾರಾಯಣ ನಾರಾಯಣ.
ನಾರದರ ಮಾರ್ಗದರ್ಶನದಂತೆ ಕಠಿಣ ತಪಸ್ಸನ್ನಾಚರಿಸುತ್ತಾ ನನ್ನನ್ನು ನಾನೇ ಮರೆತೆ. ಒಂಟಿಕಾಲಿನಲ್ಲಿ ನಿಂತು ಅನ್ನಾಹಾರ ತ್ಯಜಿಸಿ ಏಕೋಭಾವದಿಂದ ದ್ವಾದಶಾಕ್ಷರಿ ಮಂತ್ರದ ಅನುಷ್ಠಾನ ಮಾಡಿದೆ. ನನ್ನೊಳಗಿರುವ ಶಂಖ ಚಕ್ರ ಗದಾ ಪದ್ಮದಿಂದ ಕಂಗೊಳಿಸುತ್ತಿರುವ ಪರಮ ಪಾವನ ಮೂರ್ತಿ ಒಂದು ದಿನ ಕಾಣದೆ ಗಾಬರಿಯಿಂದ ಕಣ್ತೆರೆದಾಗ ಅದೇ ಪರಮ ಪಾವನ ಮೂರ್ತಿ ಮುಂದೆ ಸಾಕಾರಗೊಂಡದ್ದನ್ನು ಕಂಡು ಖುಷಿಯಿಂದ ಅವನನ್ನು ಸ್ತುತಿಸಲಾಗದೆ ಮೂಕನಾದೆ. ನನ್ನ ಸ್ಥಿತಿಯನ್ನು ಅರಿತ ಆ ಕರುಣಾಮಯಿ ತನ್ನ ಶಂಖವನ್ನು ನನ್ನ ತುಟಿಗೆ ಸ್ಪರ್ಶಿಸಿದಾಗ ವಾಣಿ ಸ್ಫುರಿಸಿ ಅವನನ್ನು ಸ್ತುತಿಸಿದೆ. ನನ್ನಂತರ್ಯವರಿತ ಸರ್ವಾಂತರ್ಯಾಮಿಯಾದ ಆತ ನನಗೆ ಧರ್ಮ, ಅಗ್ನಿ, ಶುಕ್ರ, ಕಶ್ಯಪರೇ ಮುಂತಾದ ಗ್ರಹ ನಕ್ಷತ್ರಗಳು ಪ್ರದಕ್ಷಿಣ ಹಾಕುವ ಧ್ರುವಲೋಕವನ್ನು ಕರುಣಿಸಿ ಭುವಿಗೆ ಬಂದವರು ತಮ್ಮ ಕಾರ್ಯ ಮುಗಿಸದೆ ಹೋಗಬಾರದು ಎಂದು ಮೂವತ್ತಾರು ಸಾವಿರ ವರ್ಷಗಳ ಕಾಲ ಧರ್ಮದಿಂದ ರಾಜ್ಯವಾಳುವಂತೆ ಹೇಳಿ ಹರಸಿ ಎದುರಿನಿಂದ ಅಂತರ್ಧಾನನಾದ. ಜೀವನ ಪಾವನವಾಯಿತು. ಮತ್ತೊಮ್ಮೆ ಕರುಣಾಮಯಿ ಆದ ಆ ಹರಿಗೆ ಜಯ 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 ಜಯ. ಧನ್ಯವಾದ.